ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಹಾಕಿ ಇನ್ನೊಂದ್ ನಾಲ್ಕು.
ಮಾತ್ ಮೊದಲು ಮಾತ್.
ಏರಿ ಮೇಲೆ ಏರಿ, ಆ ಕೆಳಗೆ ಮೇಲೆ ಹಾರಿ, ಆ ಹಕ್ಕಿ ಬಂದು ನಿಂತೈತಲ್ಲ. ಮಾವ ಕಾದೈತೆ ಕೊಬ್ಬೈತೆ. ಏರಿ ಮೇಲೆ ಏರಿ, ಆ ಕೆಳಗೆ ಮೇಲೆ ಹಾರಿ, ಆ ಹಕ್ಕಿ ಬಂದು ನಿಂತೈತಲ್ಲ. ಮಾವ ಕಾದೈತೆ ಕೊಬ್ಬೈತೆ. ಅಡ್ಡ ಗಾಡಿ ಮ್ಯಾಗ ಗಿಡ್ಡ ಹುಡುಗ ನಿಂತನ, ಗಿಡ್ಡ ಹುಡುಗನ್ ನೋಡಿ ಹೊಳ್ಳಿ ಬಾ ಅಂತನ. ಕುದ್ರಿ ನೋಡ ಜಡಿ ಬಾಲ, ಜಡಿ ನೋಡ ಕುದ್ರಿ ಬಾಲ, ಇವ ನಿಂತಾನ ಕಿಸಗಾಲ. ನನ್ನ ನೋಡಿ ಓಡ ಬೇಡ ನಿಲ್ಲಯ್ಯ, ಹೆಣ್ಣ ಕಂಡು ಹೆದರದೆ ಬಾರಯ್ಯ. ನನ್ನ ನೋಡಿ ಓಡ ಬೇಡ ನಿಲ್ಲಯ್ಯ, ಹೆಣ್ಣ ಕಂಡು ಹೆದರದೆ ಬಾರಯ್ಯ. ನೀ ಓಡಲು ನಾನು ಬಿಟ್ಟೇನೆ, ನೀ ಓಡಲು ನಾನು ಬಿಟ್ಟೇನೆ. तेरी मेरी मेरी तेरी प्रेम कहानी है मुश्किल, दो लफ्जों में ये बयान ना हो पाए. एक लड़का एक लड़की की एक कहानी है न ये, दो लफ्जों में ये बयान ना हो पाए. ನಿನ್ನ ನನ್ನ ನನ್ನ ನಿನ್ನ ಪ್ರೇಮ ಕವಿತೆ ಅತಿ ಮಧುರ, ಎರಡಕ್ಷರದಲ್ಲಿ ನಾ ಹೇಗೆ ಬಣ್ಣಿಸಲಿ? ದಿಲ್ಲಲ್ಲಿ ದಮ್ಮಿರ್ಬೇಕು, ದಮ್ಮಿದ್ರೆ ಲವ್ ಮಾಡ್ಬೇಕು, ಜಾತಿನ ಬಿಟ್ಟಾಕ್ಬೇಕು, ಪ್ರೀತಿಗೆ ಓಟ್ ಹಾಕ್ಬೇಕು. ದಿಲ್ಲಲ್ಲಿ ದಮ್ಮಿರ್ಬೇಕು, ದಮ್ಮಿದ್ರೆ ಲವ್ ಮಾಡ್ಬೇಕು, ಜಾತಿನ ಬಿಟ್ಟಾಕ್ಬೇಕು, ಪ್ರೀತಿಗೆ ಓಟ್ ಹಾಕ್ಬೇಕು.
ಕರಿಕಮಳಿ ಬುಡಕಣಿ ಹಾಸ ಮಾಡೋನು ಟೈಮ್ ಪಾಸ.
ಎದಕ್ಕ?
कैसी दीवानगी देखी नहीं कहीं मैंने, इसलिए जाने जना दीवाना तेरा नाम रख दिया, तेरा नाम रख दिया, तेरा नाम रख दिया, तेरा नाम रख दिया. ಪಂಚಮಿ ಜೋಕಲಿ ಆಡೋಣ ಜೋಡಿಲಿ, ಪಂಚಮಿ ಜೋಕಲಿ ಆಡೋಣ ಜೋಡಿಲಿ, ಮಾವ ನೀ ಎಲ್ಲದಿ, ಮಾವ ನೀ ಎಲ್ಲದಿ. ಬೇಗ ಬಂದ್ರು ಸಾಕಂದ್ರು ಬಿಡಬ್ಯಾಡ ಮಾವನನ್ನ, ಒಳ್ಳಿ ನೆನಪ ಬೇಕು ನಿನ್ನ, ಬಿಡಬ್ಯಾಡ ಮಾವನನ್ನ, ಒಳ್ಳಿ ನೆನಪ ಬೇಕು ನಿನ್ನ.
ಹತ್ತಿ ಬರ್ತಿದ್ದಲ್ಲ ಹುಡುಗಿ ಹತ್ತರ ಬಸ್ಸ, ಕೈ ಹತ್ತಿದ್ದಿ ಹುಡುಗಿ.
ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳಕ್ಕೆ ಮಾತೇ ಇಲ್ಲ. ಜುಮ್ಜುಮಯ ಜುಮ್ಜುಮಯ ಪ್ರಾಯ ಬಂದ್ರೆ ಏನಿದು ಮಾಯ, ಜುಮ್ಜುಮಯ ಜುಮ್ಜುಮಯ ಪ್ರಾಯ ಬಂದ್ರೆ ಏನಿದು ಮಾಯ.
ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ ಚಂದನ ಕೂದಲ.
ಈ ಪ್ರೇಮ ಈ ಪ್ರೇಮ ಈ ಪ್ರೇಮ ಮೋಸದ ಪ್ರೇಮ, ಒಂದು ಮಾಯೆಯ ಸುಳಿಯಲ್ಲಿ ಜನ್ಮ ಸಿಲುಕಿದ ಪಾಡು ನನ್ನದು. ಯಾರಿಗೂ ಎಂದು ಬರಬಾರದು, ಯಾರನ್ನ ಪ್ರೀತಿ ಮಾಡಬಾರದು, ಎಂದೆಂದು ಪ್ರೀತಿ ಮಾಡಬಾರದು. ನನ್ನ ಕಣ್ಣ ನನ್ನ ಕಣ್ಣ ನನ್ನ ಕಣ್ಣ ನೀನನ್ನ ತಾರೆ, ನಮ್ಮ ಕಣ್ಣಾಗ ಬಣ್ಣ ಹಚ್ಚುತ್ತಾರೆ, ನಾಲ್ಗೆಗೆ ಬಣ್ಣ ಹಚ್ಚುತ್ತಾರೆ, ಹೇಳಿದ ಮಾತನ್ನುಳ್ಳುತ್ತಾರೆ.
ಒಳಗೊಂದ ಕೈಯ ಇಡತಾರೋ, ಹೊರಗೊಂದ ಕೈಯ ಇಡತಾರೋ. ಮರತಾನೋ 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 ಮರತಾನೋ, ನನ್ನ ಹುಡುಗ ನನ್ನ ಮರತಾನೋ. ಮಾಡಿ ನನ್ನ ಹಾಳು, ದಕ್ಕವಲ್ದು ನನಗ ಕೂಳು. ಮಾಡಿ ನನ್ನ ಹಾಳು, ದಕ್ಕವಲ್ದು ನನಗ ಕೂಳು. ಆ ಬೆಂಗಳೂರು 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 ಬೆಂಗಳೂರು.
ಸಂಜೆ, ಇದ್ಯಾವ್ದಲ್ಲಿ ಕಾಕಿ ಹಾಕಿದ ಫಿಗರ?
ಇದಕ್ ತಕ್ಕಂತಿಲ್ಲಿ ನಮ್ಮ ಜಾಕೆಟ.
ಖಾಲಿ ಐತೇನ್ರಿ ಬಸ್ಸಿನೊಳಗ ಸೀಟ?
ಏ ಮೊದಲ್ ತೆಗಿನಿ ಹೊಸ ಹೊಸ ನೋಟ.
ಇದ್ಯಾವ್ದ್ರೆ ಹಿಂದಿನ ಕಾಲೇಜ್ ಫೋಟೋ ತೆಗಿಲ ಸಂಜೆ.
ಮತ್ತ್ಯಾಕೆ ರಿವರ್ಸ್ ಮಾಡತ್ತಲ್ಲಿ ಮಗನ ಹಿಂದಿನ ರೂಟ?
ಯಾಕೋ ಸಂಶಯ ಬರ ಐತ್ಲೆ ಇದು ಕಂಡಕ್ಟರ್ ಸೀಟ.
ಏ ಮೊದಲ್ ರೊಕ್ಕ ತೆಗೀರಿ, ನಮ್ ಸೀಟ್ ಐತಿ ಕುಲ್ಲ.
ಈ ಕಂಟ್ರಿ ಅದಾಳ ಬಾಳ ಪಕ್ಕ ನೋಡ್ರಿ ಮೇಡಮ್ರ. ನಾವು ಅರ್ಜೆಂಟ್ ಆಗಿ ಬೆಂಗಳೂರಿಗೆ ಹೋಗ್ಬೇಕ್ರಿ.
ಹಾ
ಅದಕ್ಕಾಗಿ ರೀ ನಿಮ್ಮ ಆಡ ಸಟ್ನ ಹರಿದು ಕೊಡ್ರಲ್ಲ.
ಏಯ್ ಏನದ?
ಟಿಕೆಟ್ ರೀ, ಟಿಕೆಟ್.
ಹಿಂದಿನ ಸೀಟ್ ಖಾಲಿ ಐತಿ, ಹೋಗಿ ಕುಂತ್ಕೊಳ್ರಿ.
ನಮ್ಗಟ್ಟು ಮುಂದಿನ ಕೊಟ್ರನ ಚಲೋ ಹಾಕಿತ್ ಬಿಡ.
ಹಿಂಗ ಮುಂದ ಬಯಸಿ ಬಯಸೇ ನಿಮಗ ಕಾಸ್ಕಿಲ್ಲ ನೌಕರಿ ಹತ್ತಿರ್ ನೀವು.
ಹಾ ಹಾ, ಹಂಗ ಮತ್ತ
ಹಾ ಅಂದ್ರ ನೀನು
ನಮ್ಮ ಸುದ್ದಿ ನಿಮಗ್ ಗೊತ್ತಾಗ್ಬೇಕಾದ್ರ ನೀವ್ ಯಾರ?
ನಾನು ಗೊತ್ತಾಗ್ಲಿಲ್ಲ. ನಿಮ್ಮ ಕ್ಲಾಸ್ಮೇಟ್ ಶಶಿಕಲಾ ಗೌರ್ಮೆಂಟ್ ಸರ್ವೆಂಟ್.
ಅಯ್ಯೋ ನನ್ನ ಸಸಿ, ನಿನ್ನ ನೋಡಿ ನನಗಾತ ಬಹಳ ಖುಷಿ. ನಮ್ಮ ಮಾರಿಗೆ ಬಡ್ದೆಲ್ಲ ಕರಿಮಿಸಿ.
ನಿನಗೆ ಯಾವ ಸಾಧನ ಕೊಟ್ಟಾರಿ ಸೀಟ?
ಹೆಣ್ಣಿನ ಬಗ್ಗೆ ನಿನಗೇನು ಗೊತ್ತ ಹುಡುಗ ಅಂತೀನಿ. ಹೆಣ್ಣು ಈ ಜಗದ ಕಣ್ಣು, ಹೆಣ್ಣಿನಲ್ಲೇ ತೂಗುತ್ತಿದೆ ಜಗದ ತೊಟ್ಟಿಲು. ಹರಿ ಹರಿ ಬೊಮ್ಮನಗಳಿಗೂ ಹೆಣ್ಣಿಂದಲೇ ಸಾಕುತ್ತಿದೆ. ಅದಕ್ಕ ಈ KSRTC ಬೆಳ್ಸಾಕ್ ನನಗೊಂದ್ ಸೀಟ್ ಕೊಟ್ಟಾರ.
ಸಾಟೆವಾಡಿ ಕುದುರೆ ಹಂಗ ಕುಣದಾಡಿ ಹುಡುಗಿ ಈ ಸೀಟ್ ಮ್ಯಾಗ ಕುಂತ ನೋಟ್ ಎಣಸ್ತಾಳಂದ್ರ ನಿನಗ ಸಾಟೆ ಯಾರು ಇಲ್ಲ ಬಿಡ. ಅಂದಂಗ ನಾವು ನಿನ್ನ ಹುಡುಕ್ಯಾಡತದ್ದು ನೀನ ಮಂದಿ ಅಲ್ಲ ನಮ್ಮ ರೂಟಿಗೆ
ಅಂದ್ರ ನಿನ್ನ ಮನಸ್ನ್ಯಾಗ ನನ್ನ ಕನಸು ಕಟ್ಕೊಂಡಿ ಅಂದಂಗಾತು.
ಅನ್ನೋದೇನು ಬಂತ ಹುಡುಗಿ? ನನ್ನ ಹೆಣ್ಣೆ, ನಿನಗಾಗಿ ನಮ್ಮ ಬಾಳೆಲ್ಲ ಸೊನ್ನೆ, ನೀನೇ ನನ್ನ ಗಂಡ ಅಂತೇಳಿ ಒಮ್ಮ್ಯಾರ ಅಣ್ಣೆ.
ನೀ ಹೆಣ್ಣ ನೀನ್ ಹೆಣ ಎತ್ಲಿ ಇನ್ನೊಂದು ಏನಂದ ನೋಡು. ಏ ಹೆಣ್ಣಿನ ಹಿಂಗಾದಾಗ ನಿಮ್ಮ ಕಾಲಿ ಗಿಡಕ್ಕ ಕಲ್ಲು ಹೋಗದಂಗಾತು ನಿಮ್ಮ ಬಾಳೆವು.
ಹಾಗಿಲ್ಲ ಅಂತ ಹೇಳ್ಬೇಡ ನನ್ನ ಸಸ್ಯ. ಈ ಚೆನ್ನಿಗರಾಯನ ಕೈ ಹಿಡ್ದು ನೋಡ, ಕೊಳ್ಳ ಮುತ್ತಿನ ಸರ ಹಾಕಿ ಎತ್ತಿನ ಗಾಡಿ ಮೇಲೆ ಬರ್ತಾನ ಬಾರ.
ಅಯ್ಯಯ್ಯೋ, ಮುತ್ತಿನ ಸರ ಹಾಕ್ತೀನಿ ಅಂತೇಳಿ ಮನುಷ್ಯರ ಬಂದ್ ಹೆಣಿಗೆ ಕತ್ತಿನ ಮೇಲೆ ಸರದಂಗಾತು ನಮ್ಮ ಗತಿ.
ಕಡಿಸಿ ಮಾತಾಡ್ಕೊಂತ ಮಂಡಕ್ಕಿ ತಿನ್ಬೇಡ, ದಂಡ ಕೊಡ್ಸೋಂಗ್ ಮಾಡಬೇಡ. ನೀ ಹ್ಞೂ ಅಂದ್ರ ಈ ನೀರ್ ತುಂಬಿದ ನಾನು ನಿನ್ನ ಕೈಯಾಗ ಕೊಡ್ತಾನ.
ಹಂಗಂದ್ರ ಈ ಶಶಿ ಕೈ ಹಿಡಿದು ನೀವಿಬ್ರು ಖುಷಿ ಅದೇ ನಂಗಾತು.
ಇದು ನಿಮ್ಮ ಅಪ್ಪ ನನಗೂ ಸತ್ಯ.
ಅವ ಹಿಂದಲ್ಲೇ ಸತ್ತ. ಹಂಗಂದ್ರ ಮತ್ತೆ ತಡ ಮಾಡ್ತೀರಿ? ಈ ಕಶಿ ಕೈ ಹಿಡಿದು ಇಬ್ರು ಹಾಡಿ ಕುಣಿರಾಗ್ರಿ ಇಬ್ರು ಖುಷಿ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡುತ್ತಾನ ತೌಗದ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡುತ್ತಾನ ಗಸ್ತರ ಗಾಡಿ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡ್ತೇನೆ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡ್ತೇನೆ ಗಾಡಿ ಒಳಗ, ಹೆಂಗೆಂಗೋ ಆಗ್ತದೆ ಮನದಾಗ. ಹೋಗು ನಡಿ ಕತ್ತಿನ ಪಡದಾಗ. ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡ್ತೇನೆ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡ್ತೇನೆ ಗಾಡಿ ಒಳಗ, ಹೆಂಗೆಂಗೋ ಆಗ್ತದೆ ಮನದಾಗ. ಬರ್ತೀಯಲ್ಲ ಪಡೆದಾಗ. ಬಂದಾಗ ಮುರ್ದ ಮಾಡ್ತಿ, ಸಂಜಾಗ ಕೈ ಮಾಡಿ ಕರ್ತಿ. ಬಂದಾಗ ಮುರ್ದ ಮಾಡ್ತಿ, ಸಂಜಾಗ ಕೈ ಮಾಡಿ ಕರ್ತಿ. ಸಾಣಗೇಡಿ ಸುಂದರ ಹುಡುಗಿ, ನೀ ನನ್ನ ಮನಸ್ಸ ಕದ್ದಿ. ಸಾಣಗೇಡಿ ಸುಂದರ ಹುಡುಗಿ, ನೀ ನನ್ನ ಮನಸ್ಸ ಕದ್ದಿ. ನಾ ನಿನ್ನ ಪ್ರೀತಿಸಲಾಕ ಅಂಜಿಕಿ ಯಾತಕ ಬೇಕ? ನಾ ನಿನ್ನ ಪ್ರೀತಿಸಲಾಕ ಅಂಜಿಕಿ ಯಾತಕ ಬೇಕ? ಹೆಂಗೆಂಗೋ ಆಗ್ತದೆ ಮನದಾಗ.
ನಾ ಏನ ಬರ್ಲಿ ಹಂಗಂದ್ರ?